ಹಲೋ ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಕಾಟೇರಮ್ಮ ದೇವಸ್ಥಾನಕ್ಕೆ. ಸೊ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ.
ಅಂತ ನಾನು ಅನ್ಕೋತೀನಿ. ಸೊ ಇದು ಬೆಂಗಳೂರಿಂದ ಹೊಸಕೋಟೆ ಹತ್ತಿರ ಕಂಬಳಿಪುರ ಅಂತ ಊರಲ್ಲಿರೋದು ಈ ಅಮ್ಮ. ಇದು ತುಂಬ ಪವರ್ಫುಲ್ ಅಮ್ಮ ಅಂತಲೇ ಹೇಳ್ಬೋದು. ಸೊ ಯಾರಿಗಾದರೂ ಮಾಟ ಮಂತ್ರ ಹಾಗೆ ಏನೇನೋ ಮಾಡಿಸ್ತಾರಲ್ವ, ಅಂಥವ್ರು ಈ ದೇವಸ್ಥಾನಕ್ಕೆ ಹೋದರೆ ಖಂಡಿತ ಈ ಅಮ್ಮ ಅದನ್ನು ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಬಂದಿದ್ವಿ, ಇಲ್ಲಿ ಪಾರ್ಕಿಂಗ್ ಕೂಡ ಅವೈಲಬಲ್ ಇದೆ. ಸೊ ಸ್ವಲ್ಪ ಹೊರಗಡೆ ಇದೆ. ಸೊ ಹೋದ ನಂತರ ಫಸ್ಟ್ಗೆ ನಮಗೆ ಇದೇ ಸಿಗುತ್ತೆ ಈ ಅಮ್ಮನ ಮೂರ್ತಿ, ಶಕ್ತಿ ಪೀಠ ಅಂತ ಕರೀತಾರೆ ನೋಡಿ. ಸೊ ಅದು ಆದ ನಂತರ ಒಳಗಡೆ ಹೋಗುವಾಗ ಈ ರೀತಿ ಇರುತ್ತೆ. ನಾವು ಸೆಕೆಂಡ್ ಹೋದ ತಕ್ಷಣ ನಮಗೆ ಒಳಗಡೆ ಎಂಟ್ರಿ ಆಗ್ತೀವಲ್ವ, ಅಲ್ಲಿ ಹೋದ ತಕ್ಷಣ ನಮಗೆ ಗಣಪತಿಯವರು ಸಿಗ್ತಾರೆ. ಸೊ ಫಸ್ಟ್ ಗಜಮುಖ ಗಣಪತಿದು ನಾವು ಆಶೀರ್ವಾದ ತಗೋಬೇಕು. ಅದ್ರಗೋಸ್ಕರ ಇಲ್ಲಿ ಗರಿಕೆ ಹಾಗೆ ಹೂವು ಇಟ್ಟಿದ್ರು. ಸೊ ಅದು ಪ್ರೈಸ್ಗೆ ಅಂತ 10 ರೂಪಾಯಿ ಕೊಟ್ಬಿಟ್ಟು ನಾವು ಅದನ್ನು ತಗೊಂಡ್ವಿ. ಹಾಗೆ ಅದು ಕೈಯಲ್ಲಿ ತೊಗೊಂಡ್ಬಿಟ್ಟು ದೇವರನ್ನ ನೆನೆಸ್ಬಿಟ್ಟು ಗಣಪತಿ ಮಂತ್ರನ ಹೇಳಿಬಿಟ್ಟು ನಮ್ಮ ಆಸೆ ಏನಿದೆ ಅಂತ ಕೇಳ್ಕೊಂಡ್ಬಿಟ್ಟು ಗಣಪತಿ ಮೇಲೆ ಎಡಭಾಗದಲ್ಲಿ ಹಾಕಬೇಕು ಅಂತ ಇತ್ತು. ಸೊ ನಾನು ಕೂಡ ತಗೊಂಡೆ. ನಾನೇನು ಬೇಡ್ಕೋಬೇಕಂತ ನನಗೆ ಗೊತ್ತಾಗಲಿಲ್ಲ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ, ದುಷ್ಟರಿಂದ ನಮಗೆ ರಕ್ಷಣೆ ಮಾಡು ಅಂತ ನಾನು ಅಷ್ಟೇ ಕೇಳ್ಕೊಂಡಿರೋದು. ಬೇರೆಯವರಿಗೆಲ್ಲ ಕೆಟ್ಟದ್ದು ಬಯಸಬಾರ್ದು ಅಂತ ನಾನು ಅನ್ಕೋತೀನಿ. ಸೊ ಗಣಪತಿಯವರನ್ನ ಈ ರೀತಿ ಇದು ನನಗೆ ಹೊಸದು ಅನಿಸ್ತು. ನಾನು ಯಾವ ದೇವಸ್ಥಾನದಲ್ಲಿ ಹೋದರೂ ಕೂಡ ಈ ರೀತಿ ಇರಲಿಲ್ಲ. ಸೊ ಇದು ಗಣಪತಿಗೆ ನಮ್ಮ ಕಡೆಯಿಂದ ಮುಟ್ಟಿರುವಂಥ ಒಂದು ವಸ್ತು ಅಂತ ನೋಡಿ ನಾನು ಕೂಡ ಹಾಕಿದೆ. ಅದು ಆದ ನಂತರ ಹೋಗ್ತಾ ಇದ್ವಿ ಹಾಗೆ. ಸೊ ಇವತ್ತು ಪೂರ್ಣಿಮೆ ಹಾಗೆ ಹುಣ್ಣಿಮೆ ಇವತ್ತು ಇಲ್ಲೆಲ್ಲ ಹೂಗಳು ಹಾಗೆ ಕಾಯಿಗಳು. ನೀವು ಹೋದರೆ ನಿಮಗೆ ಬರೀ ತುಪ್ಪದ ದೀಪ ಅಷ್ಟೇ ಸಿಗ್ತವೆ. ತುಪ್ಪದ ದೀಪ ಹಚ್ಬೋದು ನೀವು. ಸೊ ಇಲ್ಲಿ ಹರಕೆಗೆ ಬಂದರೆ ಇಷ್ಟು ದಿನ ಅಂತ ಇರುತ್ತೆ ನೋಡಿ. ಇದೆಲ್ಲ ಹಿಂದೆ ಕಾಣ್ತಾ ಇದೆಲ್ಲ ಹರಕೆಗಳೇ. ಎಷ್ಟು ಜನ ಬಂದಿರ್ಬೋದು ನೀವೇ ಒಂದ್ಸಲ ಥಿಂಕ್ ಮಾಡಿ. ನಾನಿದು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹಾಗೆ ನಾನು ನಮ್ಮದು ಸಡನ್ಲಿ ಪ್ಲ್ಯಾನಾಗಿ ಹೋಯ್ತು. ನಾನು ಕನ್ಸೀವ್ ಆಗಿದ್ದೆ ಅಲ್ವಾ, ಸೊ ಸುಮಾರು 7 ಮಂತ್ಸ್ಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಈ ರೀತಿ ರೀಲ್ಸ್ ಬರ್ತಾಯಿತ್ತು. ನಾನು ನಮ್ಮ ಯಜಮಾನ್ರಿಗೆ ಕೇಳಿದ್ದು ಯಾವ ದೇವರು ಅಂತ ಕೇಳಿದ್ದೆ. ನನಗೆ ಅವಾಗನೇ ಈ ಅಮ್ಮನ ಬಗ್ಗೆ ಗೊತ್ತಾಗಿರೋದು. ಸೊ ನಾನು ಬೆಂಗಳೂರಲ್ಲಿ ಇದ್ದರೂ ಕೂಡ ನನಗೆ ಈ ದೇವ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ಕೆಲವೊಂದು ಜನ ಹೇಳ್ತಾ ಇದ್ದರು ಕಾಟೇರಮ್ಮ ಮುತ್ತಾಲಮ್ಮ ಅಂತ ದೇವ್ರುಗಳು ಹೇಳ್ತಾ ಇದ್ರು. ನಾನು ಈ ರೀತಿ ದೇವ್ರ ಹೆಸರುಗಳನ್ನ ಯಾವತ್ತೂ ಕೇಳಿರಲಿಲ್ಲ. ಸೊ ಇದು ಇವತ್ತು ಹಬ್ಬ ಹುಣ್ಣಿಮೆ ಇರೋದ್ರಿಂದ ಹಾಗೆ ಇಲ್ಲೊಂದು ಮಲಗಿರುವಂಥ ಸ್ಟ್ಯಾಚ್ಯೂ ಕೂಡ ಇತ್ತು. ಇದು ವಿಷ್ಣುದು ಅಂತ ನಾನು ಅನ್ಕೋತೀನಿ.
ಸೊ ಇವತ್ತು ಅಮ್ಮಂದು ಯಜ್ಞ ಹವನ ಇವಾಗೆಲ್ಲ ಆಗ್ತಾಯಿತ್ತು ಒಳಗಡೆ. ಸೊ ಇಲ್ಲಿ ಹೋದ ನಂತರ ಫಸ್ಟ್ ನಾವು ಇದಕ್ಕೊಂದು ಸುತ್ತು ಹಾಕಲೇಬೇಕು ಅಂತ ನೋಡಿ ಕೋಟ್ಯಾಂತರ ಜನ ಬಂದಿರ್ಬೋದು ಅಂತ ನಾನು ಅನ್ಕೋತೀನಿ. ಇಲ್ಲಿ ಪ್ರತಿದಿನ ಕೂಡ ಬರ್ತಾರೆ ಜನ, ಯಾವಾಗಲೂ ಇದು ಖಾಲಿ ಅಂತೂ ಇರೋದಿಲ್ಲ. ಅಮ್ಮನ ಹತ್ರ ತುಂಬ ಜನ ಬರ್ತಾರೆ. ಅಮ್ಮ ನೋಡಿ ಕೆಂಪು ಸ್ವರ್ಗ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ನನಗಂತಲೇ ಹೋದ ತಕ್ಷಣ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಇಷ್ಟು ಚೆನ್ನಾಗಿ ದೇವಸ್ಥಾನ ನಾನು ಈ ಲೈಫಲ್ಲೇ ನಾನು ಇಷ್ಟು ವರ್ಷ ಆದರೂ ಕೂಡ ನಾನು ಈ ರೀತಿ ದೇವಸ್ಥಾನನೇ ಕಂಡಿಲ್ಲ, ಇಷ್ಟು ಸುಂದರವಾಗಿತ್ತು. ನೋಡಿ ಇಲ್ಲಿ ಕೂಡ ಒಂದು ಸುಂದರವಾದ ಒಂದು ಅಮ್ಮನವರಿದ್ದಾರೆ. ನೋಡಿ ಎಷ್ಟು ಸುಂದರವಾಗಿದ್ದಾರೆ ಅಮ್ಮ. ಹಾಗೆ ಗುರುದೇವರು ಕೂಡ ಇದ್ದಾರೆ. ನೋಡಿ, ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ನಿಜವಾಗ್ಲೂ ಇದು ಬಂದ ತಕ್ಷಣ ನಮಗೆ ತುಂಬ ಖುಷಿ ಆಯಿತು. ನೋಡಿ ಇದು ಆಲದ ಮರದ ಸುತ್ತೆಲ್ಲ ಹಾಗೆ ಇದ್ರ ಒಳಗಡೆ ಜಸ್ಟ್ ಕಾಯಿ ಹೀಗೆ ಹೋಗಿ ಇಟ್ಟರೆ ಅಂಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ, ಕಟ್ಟೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ಕೆಲವೊಬ್ರು ಜನ ಹೋಗಿ ಬಂದಿದ್ರು, ನನಗೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ಕೆಲವೊಬ್ರು ಹೇಳಿದ್ರಿ ದೇವರು ಅಂತ. ನಾನು ನಿಜವಾಗ್ಲೂ ಇಲ್ಲಿವರೆಗೆ ದೇವರ ಹೆಸರು ಕೇಳಿಲ್ಲ, ಕಾಟೇರಮ್ಮ ಅಂತ ಹೇಳ್ತಾ ಇದ್ದರು. ನಾನು ವರ್ಕ್ಗೆ ಹೋದಾಗೆಲ್ಲ ಕಾಟೇರಮ್ಮ ಮುತ್ತಾಲಮ್ಮ ಅಂತ ಹೇಳ್ತಾ ಇದ್ದರು, ನನಗೆ ಗೊತ್ತಿರಲಿಲ್ಲ. ಬಟ್ ಇವತ್ತು ನಾನಿಲ್ಲಿ ಬಂದ ತಕ್ಷಣ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಇಲ್ಲಿ ನವಗ್ರಹ ದೇವತೆಗಳು ಅಂತ ಅಮ್ಮನವರ 9 ರೂಪಗಳು ಇಲ್ಲಿ ಇದ್ದಾವೆ ಅಂತ ಇಲ್ಲೊಂದು ಹೇಳ್ತಾರೆ. ಸೋರಿ ನೋಡಿ, ನನಗೆ ಇದೆಲ್ಲ ಕಾಯಿಗಳು ನೋಡ್ತಾ ಇದ್ದರೆ ನೋಡ್ತಾನೆ ಇದ್ದರೆ ನಾನಂತೂ ಮರೆತೇ ಹೋದೆ. ಸೊ ನಾವು ಒಳ್ಳೆ ದಾರಿಯಿಂದ ಒಳ್ಳೆ ಮನಸ್ಸಿಂದ ಬೇಡ್ಕೊಂಡ್ಬಿಟ್ಟು ಕಟ್ಟಿದ್ರೆ ನಮ್ಮ ಆಸೆ ನೆರವೇರುತ್ತೆ ಅಂತ ಹೇಳುತ್ತೆ. ಅದು ಏನಾದರೂ ನಮ್ಮ ಅದು ಆಸೆ ಆಗೋದಿಲ್ಲ ಅಂದರೆ ಅದು ಕಾಯಿ ಕಟ್ತಾ ಇರುವಾಗಲೇ ಕೆಳಗಡೆ ಬಿದ್ದು ಹೋಗುತ್ತೆ ಅಂತ ಹೇಳ್ತಾರೆ. ಇದೊಂದು ಇಲ್ಲಿ ನಂಬಿಕೆ. ಸೊ ಕಾಯಿ ಕಟ್ಟುವಾಗ ಸಡನ್ ನಿಮ್ಮ ಕೈಯಿಂದ ಜರಿದು ಹೋದರೆ ಅದು ನಿಮ್ಮ ಆಸೆ ಪೂರ್ತಿ ಆಗೋದಿಲ್ಲ ಅಂತ ಅರ್ಥ. ಸೊ ಅದು ಕಾಯಿ ಹೋಗಿದೆ ಅಂತ ಅರ್ಥ. ಸೊ ತೆಂಗಿನಕಾಯಿ ಶ್ರೀಫಲ. ಸೊ ಇದು ಅಮ್ಮನವರದು, ಇದು ತಾಯಿಗೆ ಮುಟ್ಟಿರೋದು. ಖಂಡಿತ ನೀವು ಒಂದ್ಸಲ ಇಲ್ಲಿ ಬನ್ನಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ನಮ್ಮಮ್ಮ ಅವರು ಆ ರೀತಿ ಯಾವ ದೇವಸ್ಥಾನಕ್ಕೆಲ್ಲ ಹೋಗಬೇಡಿ ಅಂತಲೇ ಹೇಳ್ತಾರೆ ನಮ್ಮಮ್ಮ. ಬಟ್ ನಮಗೆ ಹೋಗಬೇಕು, ಏನಿದೆ ಪ್ರಪಂಚದಲ್ಲಿ, ಇಂದಿಲ್ಲ ನಾಳೆ ನಾವು ಹೋಗ್ತೀವಲ್ವ, ಏನು ಇಲ್ಲಿ ಇರೋಕ್ಕೆ ಬಂದಿರೋದಾ? ಇಲ್ಲ ತಾನೇ, ಖಂಡಿತ ನಾವು ಒಂದಿನ ಹೋಗ್ತೀವಿ. ಸೊ ಅದ್ರಗೋಸ್ಕರ ಈ ದೇವರನ್ನ ನೋಡಬೇಕು ಅಂದ್ಕೊಂಡ್ವಿ. ನಿಜವಾಗ್ಲೂ ಇಷ್ಟು ಸುಂದರವಾಗಿತ್ತು ಅಂದರೆ ಕೆಂಪು ತೋಟದಲ್ಲೇ ಅಮ್ಮ ಇದ್ದಾರಲ್ಲಪ್ಪ ಅನ್ನಿಸ್ತು. ಹಾಗೆ ಚಿಕ್ಕ ಚಿಕ್ಕ ದೇವಸ್ಥಾನಗಳಿತ್ತು. ನಾನು ಅದರಲ್ಲಿ ಒಂದು ವಿಡಿಯೋನ ಮಾಡ್ಕೊಂಡಿಲ್ಲ, ಯಾಕೆಂದರೆ ತುಂಬ ಎಲ್ಲರೂ ಜನ ಕೂಡ ನಮಸ್ಕಾರ ದೇವರನ್ನ ಕಾಟೇರಮ್ಮನ ನೆನೆಸ್ತಾ ಪ್ರದಕ್ಷಿಣೆ ಹಾಕ್ತಾಯಿದ್ರು. ಆದರೆ ನಾನಂತೂ ವಿಡಿಯೋ ಮಾಡ್ಕೋತಾ ಇದ್ದೆ. ಹಾಗೆ ಕೆಲವೊಂದು ಸಲ ಸ್ಟಾಪ್ ಮಾಡ್ತಾ ಇದ್ದೆ ನಾನು. ಕಟ್ ಕಟ್ ವಿಡಿಯೋ ಮಾಡಿದ್ದೀನಿ, ನಾನು ಪೂರ್ತಿಯಾಗಿ ವಿಡಿಯೋ ಮಾಡ್ಕೊಂಡಿಲ್ಲ. ಬಟ್ ನನ್ನಿಂದ ಎಷ್ಟಾಗಿದೆ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದೆಲ್ಲ ನಾವು ಸುತ್ತ ಹಾಕಿರೋದು ವಿಡಿಯೋ.
ನೋಡಿ ಎಲ್ಲ ಕೂಡ ತೆಂಗಿನಕಾಯಿನೇ ಇರೋದು. ಅಮ್ಮನವರು ಎಷ್ಟು ಜನರ ಆಸೆ ಪೂರೈಸಿರ್ಬಾರ್ದು. ನೀವು ಇವಾಗ ಈ ರೀತಿ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಆಗೇ ಆಗುತ್ತೆ. ಬಟ್ ಇದು ಕೆಲವೊಂದು ರೂಲ್ಸ್ಗಳು ಬೇರೆ ಇದ್ದಾವೆ ಅಂತ ಕೇಳಿದ್ವಿ ನಾನು. ಸೊ ಅದು ಹೇಳ್ತೀನಿ ನಾನು. ಸೊ ಅದು ಆದ ನಂತರ ಇವಾಗ ಹೋಗ್ತಾ ಇದ್ದೀವಿ ನಮ್ಮ ಅಮ್ಮ ಕಾಟೇರಮ್ಮ ಹತ್ರ. ನೋಡಿ ಎಷ್ಟು ಸುಂದರವಾಗಿದ್ದಾಳೆ ಅಮ್ಮ, ನೋಡ್ತಾ ಇದ್ದರೆ ಸ್ವರ್ಗನೇ ನೋಡ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೆ. ಹಾಗೆ ಇಲ್ಲಿ ಬೀಗದ ಕೀ ಕೂಡ ಇತ್ತು. ಯಾಕೆ ಬೀಗ ಇಟ್ಟಿದ್ದಾರೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನನಗೆ ಎಷ್ಟೊಂದು ಮಾಹಿತಿ ಇಲ್ಲ, ನಾನು ಕೇಳಿದೆ ಕೆಲವೊಬ್ಬರಿಗೆ. ಸೊ ಅದು ಹರಕೆ ಬಗ್ಗೆ ಇದ್ದರೆ ಅಷ್ಟೇ ಹೇಳ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಸುಮ್ಮನೆ ಆಗಿಬಿಟ್ಟೆ. ಸೊ ಹೋದ ನಂತರ ನನಗೆ ಇಲ್ಲಿ ಹೋದ ನಂತರ ನನಗೆ ಒಂದು ಕನ್ಫ್ಯೂಸ್ ಆಯಿತು, ಏನಂದರೆ ದೇವಸ್ಥಾನ ಎಲ್ಲಿದೆ ಅಂತ. ಇಲ್ಲೇ ಇದೆ ಅಂತ ನಾವು ಇಲ್ಲೇ ಹೋದ್ವಿ. ಯಾಕೆಂದರೆ ಅಮ್ಮನವರು ಯಜ್ಞ ಹವನ ಆಗ್ತಾಯಿತ್ತು, ಅದ್ರಗೋಸ್ಕರ ಅಮ್ಮನಿಗೆ ಅಲ್ಲಿ ಕರ್ಕೊಂಡು ಹೋಗಿದ್ದರು. ನಾನು ಅಲ್ಲಿ ಕೂಡ ನಿಮಗೆ ಆ ವಿಡಿಯೋದಲ್ಲಿ ಶೋ ಅಪ್ ಮಾಡ್ತೀನಿ. ಸೊ ಹಾಗೆ ಕೆಲವೊಬ್ಬರು ಅಣ್ಣ ತಮ್ಮ ಕಡೆಯಿಂದ ನಾವು ವಿಡಿಯೋ ಮಾಡ್ಕೊಂಡಿದ್ವಿ ಇದು. ಸೊ ಹಾಗೆ ದೇವರಿಗೆ ನಮಸ್ಕಾರ ಮಾಡುವಾಗ ಇಲ್ಲಿ ಕೂಡ ಬೀಗಗಳನ್ನೇ ಇದ್ವು. ಯಾಕೆ ಬೀಗ ಇದೆ ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಇದೆಲ್ಲ ಬೀಗ ಹೀಗೆ ಇರುತ್ತಾ ಅಥವಾ ಮುಂದೆ ಟ್ರಾನ್ಸ್ಫರ್ ಆಗುತ್ತಾ ನನಗೆ ಗೊತ್ತಿಲ್ಲ. ನೋಡಿ ಎಲ್ಲ ತುಪ್ಪದ ದೀಪದಿಂದನೇ ದೇವರಿಗೆ ಬೆಳಗ್ತಾ ಇದ್ದಾರೆ. ಸೊ ಇಲ್ಲಿ ಯಜ್ಞ ಹವನ ನಡೀತಾ ಇರುತ್ತಂತೆ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ಅಮ್ಮನ ದೇವರ ವಾರ. ಇಲ್ಲಿ ತುಂಬ ರಶ್ ಇರುತ್ತೆ. ನಾವು ವಾರ ದಿನ ಹೋಗಿಲ್ಲ, ನಮ್ಗೆ ಗೊತ್ತಿರಲಿಲ್ಲ ಯಾವಾಗ ಹೋಗಬೇಕು ಅಂತ. ನಾವು ಹೋಗಿರೋದು ಬುಧವಾರ, ಅವತ್ತು ಹುಣ್ಣಿಮೆ ಇತ್ತು, ನಮ್ಮ ಮನೆಯವ್ರಿಗೆ ರಜೆ ಬೇರಿತ್ತು, ಅದ್ರಗೋಸ್ಕರ ನಾವು ಬಂದಿದ್ವಿ. ಸಡನ್ಲಿ ಪ್ಲ್ಯಾನ್ ಆಯಿತು, ಹೀಗಾಗಿ ಹೋಗ್ತಾಯಿದ್ವಿ. ಇಲ್ಲಿ ಯಜ್ಞ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಅಮ್ಮನವರಿಗೆ ಕರ್ಕೊಂಡು ಬಂದಿದ್ದರು, ಯಜ್ಞ ಆಗ್ತಾಯಿತ್ತು ಅಂತ. ಇಲ್ಲಿ ಫಸ್ಟಿಗೆ ಹೋದ ನಂತರ ಇಲ್ಲಿ ಲಕ್ಷ್ಮೀ ಅಮ್ಮ ಅವರಿದ್ದರು. ಇಲ್ಲಿ ಕೂಡ ನಮಸ್ಕಾರ ಮಾಡ್ಕೊಂಡ್ವಿ ನಾವು. ಸೊ ನನಗೆ ಏನು ಕೋಪ ಬರುತ್ತೆ ಅಂದರೆ, ನಾನು ನಮಸ್ಕಾರ ಮಾಡುವಾಗ ಯಾರು ಕೂಡ ಅಡ್ಡ ಬರಬಾರ್ದು. ಅಡ್ಡ ಬಂದರೆ ತುಂಬ ಕೋಪ ಬರುತ್ತೆ. ನೋಡಿ ನಮಸ್ಕಾರ ಮಾಡಿ ಹೋಗ್ತಾ ಇದ್ದೀನಿ, ಅಣ್ಣ ನಿಂತ್ಕೊಂಡು ಬಿಟ್ಟಿದ್ದಾರೆ, ಬೇಗ ನಮಸ್ಕಾರ ಮಾಡ್ತಾ ಇಲ್ಲ. ನೋಡಿ ದೇವರು ಎಲ್ಲ ಅವರಿಗೆ ಹೊಲ್ಸ್ಕೊಂಡು ಬಿಟ್ಟರೆ ನಾನು ದೇವರನ್ನ ಯಾವಾಗ ಹೊಲ್ಸ್ಕೋಬೇಕು ನೀವೇ ಹೇಳಿ. ನೋಡಿ ಅಣ್ಣ ಸರಿಯಾಗಿ ನಮಸ್ಕಾರ ಕೂಡ ಮಾಡ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾನು ಬೇಡವೇ ಬೇಡ ಅಂತ ನಾನು ಈ ಕಡೆ ಮೂವ್ ಮಾಡಿದೆ ಕ್ಯಾಮೆರಾನ. ಸೊ ಅದಾದ ನಂತರ ಎಲ್ಲ ಖಾಲಿ ಆಯ್ತಲ್ವ, ಒಂದು 2 ನಿಮಿಷ ನನ್ನ ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡೆ. ಅದ ನಂತರ ಅಮ್ಮನವ್ರಿಗೆ ನಮಸ್ಕಾರ ಮಾಡಿದೆ. ಆದರೆ ನಮ್ಮ ಹೆಣ್ಮಕ್ಳು ಕೇಳಬೇಕಲ್ಲ, ನೋಡಿ ಆಂಟಿ ಹೆಂಗೆ ಓಡಿ ಬಂದರು ಅಂತ. ಸೊ ಅದು ಅದ ನಂತರ ಯಜ್ಞ ನಡೀತಾ ಇತ್ತು. ಆಲ್ರೆಡಿ ಯಜ್ಞ ಆಗಿ ಹೋಗಿತ್ತಂತೆ ಬೆಳಗ್ಗೆ, ಅದು ಮುಹೂರ್ತದಲ್ಲಿ ಆಗಿತ್ತಂತೆ. ನಾವು ಬರೋಷ್ಟರೆಲ್ಲ ಮುಗಿದು ಹೋಗಿತ್ತು. ಸೊ ಒಳಗಡೆ ಹೋಗ್ಬೇಕಂದ್ರೆ ಬಿಸಿ ಇರುತ್ತೆ, ಮಗುನ ತೊಗೊಂಡು ಎಲ್ಲಿ ಹೋಗ್ತೀರಾ ಅಂದರು. ಇಲ್ಲಿವರೆಗೂ ಬಂದಿದ್ವಿ, ಹೋಗಬೇಕು ಅಂತ ಬಂದ್ವಿ. ಇಲ್ಲಿ ಕೂಡ ಅಮ್ಮನವ್ರದ್ದಿತ್ತು, ಇದು ನನಗೆ ಗೊತ್ತಾಗಲಿಲ್ಲ ಅಷ್ಟು. ಸೊ ಕಂಬಳಿಪುರ ಅಂತ, ಕಂಬಳಿಪುರ ಕಾಟೇರಮ್ಮ ಅಂತ ನೋಡಿ, ಇದು ತುಂಬ ಪವಿತ್ರವಾದ ಜಾಗ. ಸೊ ನೀವೇನಾದರೂ ಇಲ್ಲಿ ಬಂದರೆ ಖಂಡಿತ ನೀವು ಒಂದ್ಸಲ ಇಲ್ಲಿ ಬಂದು ವಿಸಿಟ್ ಮಾಡಿ ನೋಡಿ. ಅಮ್ಮ ಎಷ್ಟು ಸುಂದರವಾಗಿದೆ. ಹಾಗೆ ಅದರ ಪಕ್ಕದಲ್ಲಿ ಇನ್ನೊಂದು ದೊಡ್ಡದು ಮೂರ್ತಿ ಆಗ್ತಾ ಇದೆ. ಆಲ್ರೆಡಿ ಆಕಾರ ಬರ್ತಾ ಇದೆ ನೋಡಿ, ಕಾಲುಗಳು ಹಾಗೆ ಕೈಗಳು ಎಷ್ಟು ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಕಾಯಿ ಹರಕೆ ಕಟ್ಟೋರ್ಗೆ ಅಂತ ಇಲ್ಲಿ ಪ್ರೈಸ್ ಕೂಡ ಇದೆ ನೋಡಿ.
ಅದು ಆದ ನಂತರ ಇನ್ನೇನು ಹೊರಡಬೇಕು, ಒಂದೆರಡು ಫೋಟೋಗಳು ತಗೋಬೇಕು ಅಂತ ಇದ್ವಿ. ಅಷ್ಟರಲ್ಲಿ ಅಮ್ಮನವರು ಆಚೆ ಬರೋಕ್ಕೆ ಶುರು ಆದರು. ಸೊ ಅದ್ರಗೋಸ್ಕರ ನಿಂತ್ಕೊಂಡ್ವಿ. ಹಾಗೇನೆ ಅದು ಅಂತಾರಲ್ವ, ಅದೃಷ್ಟ ಅಂದರೆ ಹೀಗೆ ಇರಬೇಕು ಅಂತ. ಅದು ಅದೃಷ್ಟ ನಮಗೂ ಒಲಿದು ಬಂತು ನೋಡಿ. ನಾವು ಹೋಗ್ತಾ ಇರುವಾಗ ಅಮ್ಮ ಕೂಡ ಆಚೆ ಬಂದರು. ನಾನು ತುಂಬ ಖುಷಿಯಾಯಿತು ಅಮ್ಮನವ್ರಿಗೆ ನೋಡಿ. Thanks ಅಮ್ಮ ಅಂತ ರಿಕ್ವೆಸ್ಟ್ ಮಾಡಿದೆ ನಾನು. ಸೊ ಹೀಗೆ ವಿಡಿಯೋ ಮಾಡ್ಕೋತಾ ಇದ್ದೆ ನಾನು. ನೋಡಿ ಅಮ್ಮ ಎಷ್ಟು ಸುಂದರವಾಗಿದ್ದಾರೆ. ಹಾಗೆ ನನ್ನ ಮಗ ನೋಡಿ ಹೇಗೆ ಮಾಡ್ತಿದ್ದಾನೆ. ಸೊ ಇದೆಲ್ಲ ಆದ ನಂತರ ನಾವು ಕೂಡ ಹೋಗ್ತಾ ಇದ್ವಿ. ಹಾಗೆ ಇಲ್ಲಿ ಹರಕೆ ಕಟ್ಟಬೇಕಂದ್ರೆ ಮಂಗಳವಾರ ಹಾಗೆ ಶುಕ್ರವಾರ ಬಂದುಬಿಟ್ಟು 9 ವಾರದವರೆಗೂ ಬಂದು ಹರಕೆ ಕಟ್ಟಬೇಕು ಅಂತ ಇತ್ತು. ಬಟ್ ನನಗೆ ಅಷ್ಟೊಂದು ಇದ್ರ ಬಗ್ಗೆ ಡೀಟೇಲಾಗಿ ಮಾಹಿತಿ ಗೊತ್ತಿಲ್ಲ. ನಿಮ್ದು ಏನಾದರೂ ಆ ರೀತಿ ಹರಕೆ ಇದ್ದರೆ ಖಂಡಿತ ಈ ಅಮ್ಮನ ಹತ್ರ ಬಂದು ಇಲ್ಲಿ ಪೂಜಾರಿಗಳನ್ನ ಕೇಳಿಬಿಟ್ಟೆ ನೀವು ಮಾಡಿ. ಯಾಕೆಂದರೆ ನನಗೆ ಸುಳ್ಳು ಮಾಹಿತಿ ಎಲ್ಲ ಕೊಡೋಕೆ ನನಗೆ ಇಷ್ಟ ಆಗೋದಿಲ್ಲ. ಇಷ್ಟಂತೂ ನನಗೆ ಗೊತ್ತು, ಇಷ್ಟು ಹೇಳಿದ್ದೀನಿ ನಾನು. ಸೊ ನಾವು ಹಾಗೆ ದೇವರನ್ನ ದರ್ಶನ ಮಾಡ್ಕೋಬೇಕು ಅಂತ ಬಂದಿರೋದು. ಸೊ ನಾವೆಲ್ಲ ಆ ರೀತಿ ಹರಕೆ ಏನು ಕಟ್ಟಿಲ್ಲ, ಯಾಕೆಂದರೆ ಅಮ್ಮನ ಆಶೀರ್ವಾದ ಇದ್ದರೆ ಸಾಕು ಅಂತ. ಯಾರಿಗೆ ಕೆಟ್ಟದ್ದು ಒಳ್ಳೆಯದು ಬೇಡ, ನಮ್ಮ ಹಣೆ ಬರದಲ್ಲಿ ಇರುತ್ತೆ ಅಂತ ನಾನು ಅನ್ಕೋತೀನಿ. ಸೊ ದಯವಿಟ್ಟು ನೀವು ಕೂಡ ಹರಕೆ ಕೊಟ್ಟೋದಿದ್ರೆ ದಯವಿಟ್ಟು ತುಂಬಿರೋ ಸಂಸಾರ ಒಡೆಯೋಕ್ಕೆ ಹೋಗಬೇಡಿ, ಮತ್ತು ಇನ್ನೊಬ್ಬರಿಂದ ಕಿತ್ಕೊಂಡು ತಿನ್ನುವಂಥ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಒಳ್ಳೆಯದು ಕೆಟ್ಟದ್ದು ತುಂಬ ದಿನ ಇರೋದಿಲ್ಲ, ಒಳ್ಳೆಯದೇ ತುಂಬ ದಿನ ಇರುತ್ತೆ. ದಯವಿಟ್ಟು ಯಾರ ಜೀವನದಲ್ಲಿ ಕೂಡ ಆಟ ಅಂತೂ ಆಡೋಕ್ಕೆ ಹೋಗಬೇಡಿ. ಅವ್ರು ಚೆನ್ನಾಗಿದ್ದಾರಾ, ಚೆನ್ನಾಗಿರೋದು ನೋಡಿ ನೀವು ಕೂಡ ಖುಷಿ ಪಡಿ. ಅದೆಲ್ಲ ಬಿಟ್ಟು ಇನ್ನೊಬ್ರಿಗೆ ಕೆಟ್ಟದನ್ನಂತ ಬಯಸೋಕ್ಕೆ ಹೋಗಬೇಡಿ. ಇದು ಆದ ನಂತರ ನಾವು ಅಮ್ಮನ ಹತ್ರ ಹೋಗ್ತಾ ಇದ್ವಿ. ಅಮ್ಮನವರು ಇದರ ಮೇಲೆ ನಡೀತಾ ಹೋಗಿಬಿಟ್ಟು ಇಲ್ಲಿ ಶ್ರೀಚಕ್ರದ ಹತ್ರ ಹೋಗಿ ಇಲ್ಲಿ ಧೂಪ ಆರತಿ ಹಾಗೆ ಹೂವಿಂದು ಅಕ್ಷತೆನ ತಗೊಂಡ್ಬಿಟ್ಟು ಇಲ್ಲಿಂದ ಮರಳಿ ಹೋಗ್ತಾರೆ ಅಂತ ಹೇಳ್ತಾ ಇದ್ರು ದೇವಸ್ಥಾನಕ್ಕೆ. ಬಟ್ ಇಲ್ಲಿ ಗರ್ಭದ ಗುಡಿ ಯಾವುದಿದೆ ಅಂತ ನಾನು ಹೋಗಲಿಲ್ಲ ಅನ್ಸುತ್ತೆ, ಯಾಕಂದರೆ ಅಮ್ಮನವರೇ ಹೊರಗಡೆ ಇದ್ದರು. ಸೊ ಹೀಗಾಗಿ ನಾನು ಒಳಗಡೆ ಹೋಗಲಿಲ್ಲ. ಸೊ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ನೀವು ಕೂಡ ಖಂಡಿತ ಒಂದ್ಸಲ ಬನ್ನಿ, ಅಮ್ಮನವ್ರ ದರ್ಶನ ಇಲ್ಲಿಂದನೇ ಮಾಡ್ಕೊಳ್ಳಿ. ನೀವು ಇಲ್ಲಿದ್ದವರಿದ್ದರೆ ಪರವಾಗಿಲ್ಲ, ದೂರಿಂದ ಇದ್ದರೂ ಪರವಾಗಿಲ್ಲ, ಆರಾಮಾಗಿ ಬಂದು ಹೋಗ್ಬೋದು ಒಂದು ದಿನದಲ್ಲಿ, ಏನು ತೊಂದರೆ ಇಲ್ಲ. ಬಟ್ ಮಂಗಳವಾರ ಹಾಗೆ ಶುಕ್ರವಾರ ತುಂಬ ರಶ್ ಇರುತ್ತೆ ಅಂತ ಹೇಳ್ತಾರೆ. ತುಂಬ ಜನ ಈ ಅಮ್ಮನ ನಂಬ್ತಾರೆ.
ಸೊ ಅಮ್ಮ ಇಷ್ಟು ದಿನದಲ್ಲಿ ಅಂದರೆ ಅಷ್ಟು ದಿನದಲ್ಲೇ ಅನ್ನೋದು ಆಸೆ ಪೂರೈಸ್ತಾರೆ ಅಂತ ಹೇಳ್ತಾರೆ. ಅದು ನಿಯತ್ತಾಗಿದ್ದರೆ ಆಸೆನ ನಿಮ್ಮದು ಪೂರ್ತಿಯಾಗುತ್ತೆ. ಅದು ಅನೀತಿ ಇದ್ದರೆ ಖಂಡಿತ ಅದು ಆಸೆ ನಿಮ್ಮದು ಪೂರೈಸೋದಿಲ್ಲ. ಸೊ ಜೈ ಕಾಟೇರಮ್ಮ ಅಂತ ಹೇಳ್ತೀವಿ. ಸೊ ಇವಾಗ ಅಮ್ಮನವ್ರು ಹೋದರು. ಇದು ಆದ ನಂತರ ಅವಾಗಲೇ ಅಮ್ಮ ಬಂದಿದ್ರು, ಇಲ್ಲಿ ಶ್ರೀಚಕ್ರದ ನಂತರ ಬಂದಿದ್ದರು. ಸೊ ಇಲ್ಲಿ ಬಂದ ನಂತರ ನಾನು ಹೊರಗಡೆ ಹೋಗುವಾಗ ಹಾಗೆ ಈ ಅಮ್ಮಂದೊಂದು ಆವಾಗಲೇ ನೀವು ಫಸ್ಟ್ ತೋರಿಸಿದ್ದೆ ಅಲ್ವಾ, ಅದು ವಿಡಿಯೋ ನಾನು ಆವಾಗಲೇ ತುಂಬ ಜನ ಇದ್ದರು ಅಂತ ನಾನು ಮಾಡ್ಕೊಂಡಿರಲಿಲ್ಲ. ಸೊ ಅದಕ್ಕಾಗಿ ಮತ್ತೆ ಒಂದು ವಿಡಿಯೋನ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು ಅದು. ಆದ ನಂತರ ಇವಾಗ ಅನ್ನಪ್ರಸಾದ ಇಲ್ಲಿ ಇತ್ತು. ಸೊ ಅನ್ನಪ್ರಸಾದ ಇದೆ ಅಮ್ಮನವ್ರದ್ದು, ಸ್ವಲ್ಪ ತಿಂದ್ಕೊಂಡು ಹೋಗಬೇಕು ಅಂತ ಬಂದ್ವಿ. ಇಲ್ಲಿ ಯಾವಾಗಲೂ ಅನ್ನಪ್ರಸಾದ ಇರುತ್ತೆ ಅಂತೆ. ಸೊ ಅದ್ರಗೋಸ್ಕರ ಹೋಗಿ ಕೂತ್ಕೊಂಡಿದ್ವಿ. ಕೂತ್ಕೊಂಡ್ಬಿಟ್ಟು ಹಾಗೆ ನಾನು ಒಂದು ವಿಡಿಯೋ ಮಾಡಿಕೊಂಡೆ, ಹಾಗೆ ಒಂದು ಫೋಟೋ ತಗೋತಾ ಇದ್ದೆ. ಸೊ ನನ್ನ ಪಕ್ಕದವರು ನಂದು ನೋಡಿ ಅವರು ಫೋಟೋ ಹಾಗೆ ವಿಡಿಯೋ ಮಾಡ್ಕೋಕೆ ಶುರು ಮಾಡಿದ್ರು. ಸೊ ಅದು ಆದ ನಂತರ ಫಸ್ಟು ಸಜ್ಜಿಗೆಯನ್ನು ಹಾಕಿದ್ರು ಪ್ರಸಾದದಲ್ಲಿ. ತುಂಬ ಸ್ವೀಟಾಗಿ ಆ್ಯಂಡ್ ತುಂಬ ಟೇಸ್ಟಿಯಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು ಈ ಸಜ್ಜಿಗೆ. ಸೊ ಬೇಗ ಬೇಗ ಎಲ್ಲರೂ ತಿಂದರು, ನಾನೇ ಲೇಟ್ ಮಾಡಿದೆ, ಯಾಕಂದರೆ ವಿಡಿಯೋ ಮಾಡ್ತಾ ಇದ್ದೆಲ್ವ, ಸ್ವಲ್ಪ ಲೇಟ್ ಆಗೋಯಿತು. ಅದು ಆದ ನಂತರ ರೈಸ್ ಹಾಕಿದ್ರು, ರೈಸಿಗೆ ಸಾಂಬಾರು ಕೂಡ ಹಾಕಿದ್ರು. ಸಾಂಬಾರು ಅದು ತುಂಬ ಟೇಸ್ಟಿಯಾಗಿತ್ತು. ನೋಡಿದ್ರೆ ಅದರಲ್ಲಿ ಏನು ಕೂಡ ಇರಲಿಲ್ಲ, ಬಟ್ ಇಷ್ಟೊಂದು ಟೇಸ್ಟ್ ಹೆಂಗಿದೆ ಅಂತ ನಾನು ಶಾಕ್ ಆದೆ. ನಾನು ಮತ್ತೆ ಒಂದು ಸಲ ರೈಸ್ ಹಾಕ್ಕೊಳ್ತಿದ್ದೆ, ನನಗೆ ತುಂಬ ಇಷ್ಟ ಆಯಿತು. ಸೊ ಅದು ನಂತರ ಇಲ್ಲಿ ಆನಿಯನ್ ಪಕೋಡ ಹಾಗೆ ಚಕ್ಲಿ ಚೂಡ ಎಲ್ಲ ಇಷ್ಟೊಂದು ಟೇಸ್ಟಿಯಾಗಿತ್ತಂದರೆ ಈ ಅಣ್ಣನ ಕೈಯಲ್ಲಿ ಅಣ್ಣ ದೇವತೆ ಇದ್ದಾರೆ ಅಂತ ನನಗೆ ಅನಿಸ್ತು. ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಖಂಡಿತ ಇಲ್ಲಿ ಬಂದ ನಂತರ ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ, ಹಾಗೆ ಇವ್ರ ಹತ್ರ ಪರ್ಚೇಸ್ ಮಾಡಿ. ನಾನು ಇವ್ರು ಮಾತಾಡಿದ್ದೆ ವಿಡಿಯೋ ಮಾಡ್ಕೊಂಡು ಕೇಳಿ ನೀವು ಒಂದ್ಸಲ.
ಕಾಟೇರಮ್ಮ ಟೆಂಪಲ್ ಮುಂಭಾಗ ಆನಿಯನ್ ಪಕೋಡ ಮಾಡ್ತಾ ಇದ್ದೇವೆ. ಸರಿ, ನೀವು ಹೇಳ್ಬೇಕು, ಇಟ್ಕೊಳ್ಳಿ. ನೀವು ಹೇಳಿ. ತಿಂತ ತಿಂತ ಭಾಳ ಚೆನ್ನಾಗಿದೆ ಈ ಅಂಗಡಿಯಲ್ಲಿ.
ಸೊ ಈ ಅಣ್ಣರು ಚಿಕ್ಕವರಿದ್ದಾಗಿಂದನೂ ಅವರ ಅಪ್ಪಾರು ಕೂಡ ಇದೇ ಮಾಡ್ತಾ ಇದ್ರಂತೆ. ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ನಿಜವಲ್ಲ ನಾನಂತೂ ಶಾಕ್ ಅದು, ಇಷ್ಟೊಂದು ಟೇಸ್ಟಿಯಾಗಿ ಮಾಡೋಕ್ಕೆ ಸಾಧ್ಯನಾ ಅಂತ. ಹಾಗೆ ಇಲ್ಲೊಂದು ಪಪ್ಪಿ ಇತ್ತು.